ನಮಸ್ಕಾರ ವೀಕ್ಷಕರೇ, ಸಿ ಬಿ ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವಿವತ್ತು ನಮ್ಮ ಆ, ಹಳೆ ವಿಮಾನ ನಿಲ್ದಾಣ ಓಲ್ಡ್ ಏರ್ಪೋರ್ಟ್ ರೋಡ್ ಅಲ್ಲಿ ನಮ್ಮ ಆಫೀಸಲ್ಲಿದ್ದೀವಿ. ನಮ್ಮೊಂದಿಗೆ ಆ, ನಮ್ಮ ಆತ್ಮೀಯರಾದ ಶ್ರೀಮಾನ್ ಆ, ರವಿ ಬಜಾಜ್ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ಸರ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಹೇಳುತ್ತಾ, ಎಲ್ಲರಿಗೂ ದೇವರು ಒಳ್ಳೆ ಭವಿಷ್ಯ, ಒಳ್ಳೆ ಆರೋಗ್ಯ ಕೊಡಲಿ ಅಂತ ನಾನು ಭಾವಿಸ್ತೀನಿ. ನೀವು ಇವತ್ತು ನಮ್ಮ ಚಾನಲ್ ಜೊತೆ ಇದ್ದೀರಾ.
ಹೌದು.
ಆ, ನೀವು ಇವತ್ತು ನಮ್ಮ ವ್ಯೂವರ್ಸ್ ಇದ್ದಾರೆ, ನಮ್ಮ ಚಾನಲ್ನ ಎಲ್ಲರೂ ನೋಡ್ತಾರೆ ಸಿ ಬಿ ನ್ಯೂಸ್ಗೆ. ಅವ್ರಿಗೆ ನಿಮ್ಮ ಕಡೆಯಿಂದ ಆ, ಹೊಸ ವರ್ಷದ ಶುಭಾಶಯಗಳು ಯಾವ ಥರ ಅವ್ರಿಗೆ ಹೇಳ್ತೀರಾ? ಒಂದು ಮಾತು ಹೇಳಿ ಸರ್.
ಹ್ಞೂ ನಮಸ್ಕಾರ ಎಲ್ಲರಿಗೂ. ಹೊಸ ವರ್ಷದ ಶುಭಾಶಯಗಳು. ಎಲ್ಲ ಆರೋಗ್ಯ, ಎಲ್ಲ ಒಳ್ಳೆ ಕೆಲಸಗಳು ಮಾಡಿಕೊಂಡು ಒಳ್ಳೆಯದು, ಎಲ್ಲರಿಗೂ ಒಳ್ಳೇದು ಮಾಡೋಕ್ಕಾದರೆ ಮಾಡಿ, ಇಲ್ಲಾಂದರೆ ಯಾರಿಗೂ ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ಜೀವನದಲ್ಲಿ ಕಷ್ಟಪಟ್ಟು ಮುಂದೆ ಬರೋಕ್ಕೆ ನೋಡಿರಿ.
ಸರ್, ಇವಾಗ ಹೊಸ ಇವಾಗ ಏನು ನಮ್ಮ ಎರಡು ಸಾವಿರದ ಇಪ್ಪತ್ತೈದಲ್ಲಿ ಎಲ್ಲ ಜನರು ಎಲ್ಲ ಒಂದು ಸೌಹಾರ್ದತೆಯಿಂದ ಖುಷಿಯಾಗಿ ಬಾಳಿದ್ದಾರೆ. ನೀವು ಎಲ್ಲರಿಗೂ ನೋಡಿದ್ದೀರಾ. ಇದೇ ನಮ್ಮ ಹೆಚ್ ಎಲ್ಲು, ನಮ್ಮ ಮುರುಗೇಶ್ ಪಾಳ್ಯ, ಇಂದ್ರನಗರ, ತಿಪ್ಸಂದ್ರ, ಮಾರತ್ಹಳ್ಳಿ, ವೈಟ್ಫೀಲ್ಡು ಹಾಗೂ ಈ ಅಕ್ಕಪಕ್ಕ ಎಲ್ಲ ಒಂದು ಜಾಗದಲ್ಲಿ ನೀವು ಎಲ್ಲ ಕಡೆ ನೋಡಿದ್ದೀರಾ. ಒಂದು ಯುವಕರಿಗೆ ಒಂದು ಒಳ್ಳೆ ಮೆಸೇಜು ಅಂದರೆ, ಇವರು ಒಂದು ಕೆಟ್ಟ ಚಟುವಟಿಕೆಗಳಿದ್ದಾರೆ, ಆ ಚಟುವಟಿಕೆ ಎಲ್ಲ ಬಿಡಬೇಕು, ಓದಬೇಕು. ಅವರು ತಂದೆ ತಾಯಿ ಎಲ್ಲ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಬೆಳೆಸಿದ್ದಾರೆ. ಅವ್ರಿಗೆ ಯಾವ ಥರ ಅವ್ರಿಗೆ ಒಂದು ಪವರ್ ಕೊಡ್ತೀರಾ ನೀವು?
ಬೆಳಗ್ಗೆ ಎದ್ದಿದ ತಕ್ಷಣ ಸ್ಪೋರ್ಟ್ಸ್ಗೆ ಏನೋ ಆಗಲಿ ಗ್ರೌಂಡ್ಗೆ ಹೋಗ್ಬಿಡ್ಬೇಕು. ಬೆಳಗ್ಗೆ ಆರೂವರೆಗೋ ಏಳು ಏಳು ಗಂಟೆ ಒಳಗಡೆ ಹೋಗ್ಬಿಟ್ಟು ಏನೋ ಒಂದು ಬೆಳಗ್ಗೆ ಎದ್ದು ಆ್ಯಕ್ಟಿವಿಟೀಸ್ಗೆ ಹೋಗ್ಬಿಡ್ಬೇಕು.
ಹ್ಞೂ ಹ್ಞೂ ಅಂದರೆ ಬೆಳಗ್ಗೆ ಎದ್ದೇಳ್ಬೇಕು ಅವರು.
ಏನೋ ಒಂದು ಏನೋ ಒಂದು ಸ್ಪೋರ್ಟ್ಸು, ಜಿಮ್ಮು ಏನೋ ಒಂದು ಮಾಡಿ ಅವ್ರವ್ರ ಇದು ಫಿಟ್ನೆಸ್ ಇರಬೇಕು.
ಹ್ಞೂ ಫಿಟ್ನೆಸ್.
ಲೈಫಲ್ಲಿ ಫಿಟ್ನೆಸ್ ಇದ್ದರೆ ಜೀವನದಲ್ಲೆಲ್ಲ ಸಾಧಿಸ್ಬೋದು.
ಹ್ಞೂ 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 ಹ್ಞೂ
ಏನು ದುಡ್ಡು ಕಾಸು ಇಲ್ಲ ಅಂದ್ರೂ ಅದು ಒಂದು ಮನೇಲಿ ಏನಿದೆಯೋ ಇಲ್ವೋ, ಬೆಳಗ್ಗೆ ಎದ್ದಿದ ತಕ್ಷಣ ಗ್ರೌಂಡ್ಗೆ ಹೋಗಿ ಆರೋಗ್ಯನ ಕಾಪಾಡಿ, ಒಳ್ಳೆ ಓದೋ ಓದಕ್ಕೆ ನೋಡಿ.
ಹ್ಞೂ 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 ಹ್ಞೂ
ಓದ್ಬಿಟ್ರೆ ಎಲ್ಲ ಸಿಕ್ಬಿಡುತ್ತೆ ನಿಮಗೆ.
ಸರ್, ಆಮೇಲೆ ಅವರು ಜೀವನದಲ್ಲಿ ಅವರು ಎಜುಕೇಶನ್, ಹಾಂ, ಒಳ್ಳೆ ನೋಡಿ, ನಮ್ಮ ಬಜಾಜ್ ಸರ್ ಹೇಳಿದ್ರು, ಅವರು ಒಳ್ಳೆ ಸ್ನೇಹಿತರನ್ನ ಇಟ್ಕೋಬೇಕು.
ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಸೇರಬೇಕು. ಹಾಂ, ನಾಲ್ಕೈದು ಜನ ಬೇಡ, ಒಬ್ಬರು ಇಬ್ಬರು ಇದ್ದರೆ ಸಾಕು.
ಸ್ನೇಹಿತರು ಅಂದರೆ ಓದ್ ಅವರು ಒಳ್ಳೆ ಎಜುಕೇಷನ್ ಬ್ಯಾಕ್ಗ್ರೌಂಡಿಂದ ಇರಬೇಕು, ಹೆಲ್ದಿಯಾಗಿರಬೇಕು, ಅವರು ಒಂದು ಲೈಫಲ್ಲಿ ಒಂದು ಒಳ್ಳೆ ಭವಿಷ್ಯನ ಭವಿಷ್ಯ ನೋಡಿರೋರು ಇರಬೇಕು.
ಹ್ಞೂ ಹೆಲ್ತಿಯಾಗಿ ಇರಬೇಕು.
ಅಂದರೆ ಫ್ಯೂಚರ್ನ ಅವರು ಫಾಲೋ ಮಾಡೋರು ಇರಬೇಕು ಅಂತ ನೀವು ಭಾವಿಸ್ತೀರಾ?
ಅಂದ್ರೆ hundred percent ಹಂಡ್ರೆಡ್ ಪರ್ಸೆಂಟು ತಾಯಿ ತಂದೆಗೆ ಇದು ಒಂದು ಮಾಡಿಬಿಟ್ರೆ ಅವ್ರಿಗೆ ಸುಖ ಬೇರೆ ಏನೂ ಇಲ್ಲ.
ಹ್ಞೂ
ನೀವು ಸಂಪಾದನೆ ಮಾಡ್ಕೊಂಡು ಬಂದು ಲಕ್ಷ ಕೊಟ್ರು ಏನು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಹ್ಞೂ ಹ್ಞೂ
ನೀನು ಚೆನ್ನಾಗಿ ಬಾಳ್ಬಿಟ್ರೆ ಅವ್ರಿಗೆ ಅದು ನನ್ನ ಕಣ್ಣಾರ ನೋಡ್ಬಿಟ್ಟು ನೀನು ದೂರ ಇದ್ರೂ ಅವ್ರಿಗೆ ಸಂತೋಷ.
ಹ್ಞೂ ಹ್ಞೂ
ನೀನು ಎಷ್ಟು ದೂರ ದುಬೈಲಿ ಇದ್ರೂ ಸಿಂಗಾಪುರಲ್ಲಿ ಇದ್ರೂ ನನ್ನ ಮಗ ಚೆನ್ನಾಗಿದ್ರೆ ಅಂದ್ಬಿಟ್ರೆ ಹಾಂ ಹೆಲ್ತಿಯಾಗಿ
ಹ್ಞೂ ಅಂದರೆ ಓದ್ಕೊಂಡು ಒಂದು ಒಳ್ಳೆ ಹೆಲ್ತಿಯಾಗಿ ಅವರು ಒಂದು ಜೀವನದಲ್ಲಿ ಫ್ಯೂಚರಲ್ಲಿ ಸಕ್ಸಸ್ ಆಗಬೇಕು ಅಂತ ನೀವು ಭಾವಿಸ್ತೀರಾ.
ಸಕ್ಸಸ್ ಆಗಿಬಿಟ್ರೆ ಅಷ್ಟೇ. ತಾಯಿ.
ನೋಡಿ ವೀಕ್ ನೋಡಿ ವೀಕ್ಷಕರೇ, ನಮ್ಮೊಂದಿಗೆ ನಮ್ಮ H L Bajaj Ravi sir ಒಂದು ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ಇಪ್ಪತ್ತಾರು ಜಸ್ಟ್ ಒಂದು ಹಾಫ್ ಆನ್ ಅವರ್ ಗ್ಯಾಪಲ್ಲಿ ನಾವು ಇದು ಕವರೇಜ್ ಮಾಡ್ತಾ ಇದ್ವಿ ನಮ್ಮ ಸಿ ಬಿ ನ್ಯೂಸ್ ಆಫೀಸಲ್ಲಿ. ನಮ್ಮ ಎಚ್ ಎಲ್ ರವಿ ಬಜಾಜ್ ಸಾರು ಯಾರು ಸಾರ್ವಜನಿಕರು ಹಾಗೂ ಸಾಮಾಜಿಕ ಕಾರ್ಯಕರ್ತರು. ಇಲ್ಲಿ ಒಂದು ಎಚ್ ಎಲ್ ಬಜಾಜ್ ರವಿ ಸಾರ್ವಜನಿಕರು ಒಂದು ಸೋಷಿಯಲ್ ವರ್ಕರ್ ಅಂದರೆ ಒಳ್ಳೆ ಒಂದು ನಂಬರ್ ಒನ್ ಹೆಸರು ಬರೋದು ಎಚ್ ಎಲ್ ಬಜಾಜ್ ರವಿ ಸರು. ಅವರು ಒಂದು ಒಳ್ಳೆ ಮಾತು ಹೇಳಿದ್ರು, ಮಕ್ಕಳೇ ನೀವು ಬೆಳಗ್ಗೆ ಎದ್ದೋಳಿ, ಒಂದು ಭವಿಷ್ಯವನ್ನು ಒಂದು ಟಾರ್ಗೆಟ್ ಮಾಡಿ, ಒಂದು ಜೀವನದಲ್ಲಿ ನೀವು ಒಂದು ಟಾರ್ಗೆಟ್ ಮಾಡಬೇಕು. ಏನಂದರೆ ನೀವು ಒಂದು ಒಂದು ಶಿಸ್ತು, ಒಂದು ಒಂದು ಲೈಫಲ್ಲಿ ಒಂದು ಹೆಲ್ತಿ ಆಗಿರಬೇಕು, ಒಂದು ಸ್ಪೋರ್ಟ್ಸಲ್ಲಿ ಹಾಗೂ ಎಜುಕೇಷನಲ್ಲಿ ನೀವು ನಂಬರ್ ಒನ್ ಆಗಿ ಬನ್ನಿ, ಒಳ್ಳೆ ಸ್ನೇಹಿತರನ್ನ ತಗೊಳ್ಳಿ ಅಂತ ಅವ್ರು ಹೇಳಿದ್ರು. ಅವರು ಒಂದು ಲೈಫಲ್ಲಿ ಅವ್ರು ಏನೇನು ನೋಡಿದ್ದಾರೆ, ಕಷ್ಟ ಕಾಲ, ಒಳ್ಳೆಯದನ್ನು ಕೆಟ್ಟದನ್ನು ಎಲ್ಲ ಹೇಳಿ ಅವರು ನಮ್ಮೊಂದಿಗೆ ಎರಡು ಮಾತನ್ನ ಶೇರ್ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಕರ್ನಾಟಕದ ಹಾಗೂ ನಮ್ಮ ಬೆಂಗಳೂರಿನ ಯುವಕರು ಇದನ್ನು ಫಾಲೋ ಮಾಡಬೇಕು ಅಂತ ಅವರು ಭಾವಿಸ್ತಾ ಇದ್ದಾರೆ. ನಾವು ನಮ್ಮ ಸಿ ಬಿ ನ್ಯೂಸ್ ಚಾನಲಿಂದ ಅದನ್ನು ನಾವು ಭಾವಿಸ್ತೀವಿ. ಇದೇ ರೀತಿ ಎಲ್ಲರೂ ಯುವಕರು, ಸ್ಟೂಡೆಂಟ್ಸು, ಯಾವುದೋ ಒಂದು ಕೆಟ್ಟ ಚಟುವಟಿಕೆ ತುಂಬ ಈಸಿಯಾಗಿ ಸಿಗ್ತದೆ, ಅದ್ರ ಒಳಗಡೆ ಹೋಗಬೇಡಿ, ಒಂದು ಗೋಲ್ ತಗೊಳ್ಳಿ. ಎಜುಕೇಷನ್ ಮಾಡಿದ್ಮೇಲೆ ಯಾವ ಥರ ಅವರು ಒಂದು I A S, I P S, doctor, engineer, ಯಾವುದೋ ಒಂದು ಸಾಫ್ಟ್ವೇರ್ ಟೀಮಲ್ಲಿ ಹೋದ್ರೂ ಅವ್ರಿಗೆ ಒಳ್ಳೆ ಸ್ಯಾಲ್ರಿ ಬರ್ತದೆ. ಏಜ್ನ ಟೈಮ್ನ ವೇಸ್ಟ್ ಮಾಡ್ಕೊಂಡು ಹೋಗಬೇಡಿ ಅಂತ ಇವ್ರು ಹೇಳ್ತಾವ್ರೆ.
ಹ್ಞೂ
ಅದೇ ರೀತಿ ಅವ್ರು ಭಾವಿಸ್ಕೊಂಡು ನಾವು ನಮ್ಮೊಂದಿಗೆ H L Bajaj Ravi sir ಇದ್ರು. ತುಂಬ ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು ಎಲ್ಲರಿಗೂ, ಎಲ್ಲರಿಗೂ ತುಂಬ ಧನ್ಯವಾದಗಳು.
ನಮ್ಮೊಂದಿಗೆ H L Bajaj Ravi sir ಅವರು ಒಂದು ತುಂಬ ಒಳ್ಳೆ ಟೈಮ್ ನಮ್ಮೊಂದಿಗೆ ಕೊಟ್ಟು ಒಂದು ಒಳ್ಳೆ ಯುವಕರಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಯುವಕರು ಒಂದು ಒಳ್ಳೆ ಭಾವನೆ ಮನಸ್ಸಲ್ಲಿಟ್ಕೊಂಡು, ಒಂದು ಗೋಲ್ ಇಟ್ಕೊಂಡು ಎಜುಕೇಷನ್, ಸಾರ್ವಜ ಒಂದು ಹ್ಯೂಮ್ಯಾನಿಟಿ, ಸಂವಿಧಾನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಏನು ಸಂವಿಧಾನ ಕೊಟ್ಟಿದ್ದಾರೋ ಎಲ್ಲರೊಂದಿಗೆ ಸೌಹಾರ್ದತೆಯಿಂದ ಒಂದು ಸಕ್ಸಸ್ ಆಗಿ ನಮ್ಮ ಕರ್ನಾಟಕ, ನಮ್ಮ ಭಾರತ ದೇಶದ ಹೆಸರು ಇಡೀ ವಿಶ್ವದಲ್ಲಿ ಅವರು ಒಳ್ಳೆಯ ಹೆಸರು ತಗೊಂಡು ಅವರು ಸಕ್ಸಸ್ ಆಗಲಿ ಅಂತ ಅವ್ರು ಭಾವಿಸ್ತಾ ಇದ್ದಾರೆ. ನಾವು ಅದೇನೇ ಭಾವನೆಯಿಂದ ನಾವು ಈ ವಿಡಿಯೋ ಮಾಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ.
ಆ, ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ ಮಾತೆ.